Arkavathi News, Royal News,
Vismaya.
Vismaya News, Strong News ಎಲ್ಲ ವೀಕ್ಷಕರಿಗೂ ಗುರುಪೌರ್ಣಮಿ ಆಶೀರ್ವಾದ.
Strong News.
ಇದು ಈ ದಿನ ಭಾಳ ಒಳ್ಳೆಯ ದಿನ. ಇದು ಪರಂಪರೆ ಪರಂಪರೆಯಾಗಿ ನಾವು ಈ ಗುರು ಪರಂಪರಾ ದಿವಸನು ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಇದು ಬಂದು ಗುರು ಪರಂಪರೆಯಲ್ಲಿ ನೀವು ನೋಡಿದರೆ ನಿತ್ಯ ಕರ್ಮ ಅನುಷ್ಠಾನ ಅಂತ ಒಂದು ಹೇಳ್ತಾರೆ. ಆ ನಿತ್ಯ ಕರ್ಮ ಅನುಷ್ಠಾನ ಅಂದರೆ ಏನು? ಬೆಳಿಗ್ಗೆ ಎದ್ದ ತಕ್ಷಣ ಗುರುವಿನ ವಂದನ, ತಾಯಿ ತಂದೆ, ಯಾರು ತಾಯಿ ತಂದೆನೇ ಗುರು, ಅವ್ರಿಗೂ ವಂದನ ಮಾಡಿ ನಿಮ್ಮಲ್ಲಿ ಇರೋ ಆ ದೇವರು, ಆತ್ಮ ಸ್ವರೂಪವಾಗಿ ಇರೋ ಆ ದೇವರಿಗೂ ನಮಸ್ಕಾರ ಮಾಡಿ ಯಾವುದೇ ಒಂದು ಕಾರ್ಯನು ಪ್ರಾರಂಭ ಮಾಡಬೇಕು ಅಂತ. ಇದು ಏನು ತಾಯಿ ತಂದೆಗೂ ಇದು ನಮಸ್ಕಾರ ಮಾಡಬೇಕು ಅಂದರೆ ಅವರೇ ಅಜ್ಞಾನ. ಒಂದು ಅಜ್ಞಾನ ಅಂದರೆ ಏನು? ಒಂದು ತಾಯಿ ಗರ್ಭದಲ್ಲಿ ಯಾವತ್ತು ಒಂದು ಮಗು ಪ್ರವೇಶ ಮಾಡ್ತಾ ಇದೋ ಆವತ್ತು ಅದನ್ನು ಏನು ಹೇಳ್ತಾರೆ? ಅಂಧಕಾರದಲ್ಲಿ ಹುಟ್ಟಿದೆ ಅಂಟು. ಕಾರಣ ಏನಂದರೆ ಅದಕ್ಕೂ ಲೋಕ ವಿಚಾರ ಗೊತ್ತಿಲ್ಲ, ಇಲ್ಲ ಜ್ಞಾನ ಗೊತ್ತಿಲ್ಲ. ತಾಯಿ ಹೊಟ್ಟೆಯಲ್ಲೇ ಇದೆ, ಅದು ಒಂದು ಅಂಧಕಾರ ಗರ್ಭ. ಆ ಗರ್ಭದಲ್ಲಿ ಇರೋದರಿಂದ ಅದು ಯಾವತ್ತು ಈಚೆ ಬರ್ತಾ ಇದೋ ಅದನ್ನೇ ಹೇಳ್ತಾರೆ ಪ್ರವೇಶ. ಆ ಪ್ರವೇಶ ಏನು? ಮೊಟ್ಟ ಮೊದಲಾಗಿ ಪ್ರವೇಶ ಆಗಿರೋದು ಗರ್ಭ ಪ್ರವೇಶ. ನೆಕ್ಸ್ಟ್ ಪ್ರವೇಶ ಆಗಿರೋದು ಏನು? ಈ ಪ್ರಕೃತಿ. ಈ ಪ್ರಕೃತಿಯಲ್ಲಿ ಬರೋ ಇದರಲ್ಲೇ ತಾಯಿ ಅವಳಕ್ಕೂ ತೋರಿಸ್ತಾ ಇದ್ದಾಳೆ, ಇವರೇ ನಿಮ್ಮ ತಂದೆ. ಮೊಟ್ಟ ಮೊದಲಾಗಿ ಹೇಳೋದು ಏನು? ಇದೇ ನಿಮ್ಮ ತಂದೆ. ಅದಾದ್ಮೇಲೆ ಅವಳು ಗುರು, ದೇವರು ಎಲ್ಲರನ್ನು ಅವರು ಮಾಹಿತಿ ಕೊಡ್ತಾರೆ. ಈ ಥರ ನಾವು ಈ ಪ್ರಪಂಚದಲ್ಲಿ ಬಂದು ನಮ್ಮ ಕರ್ತವ್ಯ ಏನು, ಆ ಶ್ರೀಮನ್ ನಾರಾಯಣ್ ನಮ್ಗೆ ಏನು ಕೊಟ್ಟಿದ್ದಾರೋ ಅದು ನಾವು ಮಾಡಬೇಕು. ಇದರಲ್ಲಿ ಯಾರನ್ನೂ ಯಾವತ್ತೂ ಚಿಂತೆ ಮಾಡೋದು ಬೇಡ. ಯಾವ ರೀತಿಯಾಗಿ ನನಗೆ ಇದು ಸಿಕ್ಕಿಲ್ಲ ಅದು ಸಿಕ್ಕಿಲ್ಲ ಅಂಟು ಒಂದು ಮನಸ್ಸಲ್ಲಿ ನೋವು ಇಟ್ಕೊಳ್ಳೋದು ಬೇಡ. ಪ್ರೀತಿಯಾಗಿ ಇರಿ, ಸಂತೋಷವಾಗಿ ಇರಿ. ಯಾವುದು ನಡೆಸಿದ್ರೇನೋ ಆ ಪರಬ್ರಹ್ಮನ್ ಶ್ರೀಮನ್ ನಾರಾಯಣನೇ ಮಾಡಿಕೊಂಡು ಇರ್ತಾ ಇದ್ದಾನೆ. ನಮ್ಮೆಲ್ಲರ ಮೈನಿಂದ ಅವನ್ ನಿಯಂತ್ರವಾಗಿ ಇರೋದನಿಂದ ಯಾವುದು ಕಾರ್ಯ ನಮ್ ಈ ಸ್ಥೂಲ ರೂಪದಲ್ಲಿ ನಾವು ಮಾಡ್ತಾ ಇದೀವೋ ಅದು ಎಲ್ಲಾನು ಅವನ್ ಮಾಡೋ ರೀತಿನೇ. ಅದರಿಂದ ಈ ಕರ್ಮ ನಮ್ದಿಲ್ಲ, ಅವಂದು ಆ ಕರ್ಮ. ಆ ಥರ ಪ್ರತಿದಿನ ನಿತ್ಯ ಅನುಚರಣೆ ಮಾಡಿಕೊಂಡು ಎಲ್ಲ ಸೇವೆಗಳು ಎಲ್ಲರಿಗೂ ಮಾಡಿಕೊಂಡು ಯಾರ ಹತ್ರ ವಿರೋಧ ಬೇಡ, ಎಲ್ಲರ ಹತ್ರ ಪ್ರೀತಿಯಾಗಿ ಇರಿ. ಅದೇ ವೇದಾಂತ ವೇದ ಎಲ್ಲ ಹೇಳ್ತಾ ಇದೆ. ಪ್ರೀತಿಯಾಗಿ ಇದ್ರೆ ನಿಮ್ಮೆಲ್ಲರಿಗೂ ಒಳ್ಳೇದಾಗತ್ತೆ. ಸಂತೋಷವಾಗಿ ಇರಿ, ಒಟ್ಟಿಗೆ ಇರಿ. ಇದೇ ಈ ಗುರು ದಿನದಲ್ಲಿ ನಾನು ಹೇಳೋ ಒಂದೇ ಒಂದು ವಿಚಾರ, ಕಾರಣ ಆಕಾಶಕಬ ಇದೆಲ್ಲ ನಾನು ಹೇಳಲ್ಲ, ಎಲ್ಲ ಗುರುಗಳು ಹೇಳ್ತಾರೆ. ನೀವು ಇರೋದು ಯಾತ್ರೆ ಇರಬೇಕು, ಸಂತೋಷವಾಗಿ ಎಲ್ಲರ ಜೊತೆ ಇರಬೇಕು, ಯಾರ ಮೇಲೆ ಚಾಡಿ ಹೇಳೋದು ಬೇಡ, ಪ್ರೀತಿಯಾಗಿ ಇರಿ. ಕಾರಣ ಏನಂದ್ರೆ ಬಂದಿರೋದು ನಾವೆಲ್ಲ ಇಲ್ಲಿ ಅತಿಥಿಗಳು. ಇಲ್ಲಿ ಬಂದು ನಾವು ಅವನ ಹತ್ರನೇ ಹೋಗ್ಬೇಕು, ಅವನ ಶರಣಕ್ಕೆ ಹೋಗ್ಬೇಕು. ಅದರಿಂದ ಎಲ್ಲರ ಹತ್ರ ಪ್ರೀತಿಯಾಗಿ ಇರೋದೇ ನಮಗೂ ಒಳ್ಳೇದು. ಇದೇ ನನ್ನ ಆಶೀರ್ವಾದ ನಿಮ್ಮೆಲ್ಲರಿಗೂ, ಎಲ್ಲ ವೀಕ್ಷಕರಿಗೂ ಆಗಲಿ. ಈ ಗುರು ಪೌರ್ಣಮಿ, ವ್ಯಾಸ ಪೌರ್ಣಮಿ, ಅವರು ನಮ್ಗೆ ಮಹಾಭಾರತ ಮಹಾಗೀತ ಎಲ್ಲ ಕೊಟ್ಟಿರೋ ಆ ದೇವರು, ಇನ್ನು ವೇದ ವೇದಾಂತ ಎಲ್ಲ ಕೊಟ್ಟಿರೋ ಆ ಮಹಾಮುನಿಗಳು ಎಲ್ಲರಿಗೂ ನಮ್ಮ ಇದು ವಂದನೆಗಳು ಹೇಳ್ತಾ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದೀನಿ. ಸಂತೋಷ.
ಓಕೆ.
ಇವತ್ತು ಒಂದು
ಇವತ್ತು ಗುರುಪೂರ್ಣಮಿ ದಿನ. ನಾವು 2009ರಿಂದ ಸ್ವಾಮೀಜಿಗಳು ಅರ್ಜಿಂಬೆಟ್ಟಳಿಗೆ ಬಂದು ವಾಸವಾಗಿ ಈ ಮಟ್ಟಕ್ಕೆ ಇವತ್ತು ತುಂಬ ದೊಡ್ಡದಾಗಿ ಬೆಳೆದು ಸಾವಿರಾರು ಜನಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇರೋಂಥ ಶ್ರೀನಿವಾಸ ಸ್ವಾಮೀಜಿಗಳ ಆಶೀರ್ವಾದದಿಂದ ನಾವು ಸಹ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬಂದಿದ್ದೀವಿ. ಈ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಇದೇ ಗ್ರಾಮದಲ್ಲಿ ನಾನು ಗೆದ್ದು, ಗ್ರಾಮ ಪಂಚಾಯಿತಿಯಿಂದ ಗೆದ್ದು ಅಧ್ಯಕ್ಷನಾಗಿ ಒಂದು ಆಶೀರ್ವಾದ, ಸ್ವಾಮೀಜಿಯವರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬಂದು, ಈ ಕಾರ್ಯಕ್ರಮ ಏನೇ ಇದ್ದರೂ ಸಹ ನಾವು ಈ ಬಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಸೇವೆಯನ್ನು ಸಲ್ಲಿಸುತ್ತಾ, ಈ ಸ್ವಾಮೀಜಿಯವರು ಇವತ್ತು ಗುರು ಪೌರ್ಣಮಿ ದಿನ ತುಂಬ ವಿಶೇಷವಾಗಿ ಹೋದ ಸರಿ ಆಗಿತ್ತು. ಇಲ್ಲಿ ಈ ಪ್ರತಿ ವರ್ಷವೂ ಈ ಮೊನ್ನೆ ವಿದೇಶದ ವರ್ಲ್ಡ್ ಕಾರ್ಯಕ್ರಮ, ಇಲ್ಲಿ ಕಾರ್ಯಕ್ರಮ ನಡೀತು. ವಿದೇಶದಿಂದನೂ ಕಾರ್ಯಕ್ರಮ ಒಂದು ತಿಂಗಳಿಂದ ಇಲ್ಲಿ ನಡೆದ ಕಾರಣ ಈ ಬಾರಿ ಸುಮಾರಾಗಿ ಗುರುಪೌರ್ಣಮಿ ಆಯಿತು. ಈ ಗುರುಪೌರ್ಣಮಿ ತುಂಬ ವಿಶೇಷವಾಗಿ ನಡೀತದೆ. ಕಲ್ಯಾಣೋತ್ಸವ ನಡೀತದೆ. ಅಜ್ಜಿಮಟ್ಟಳ್ಳಿಯಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಇದೆ. ಎಲ್ಲ ಕಾರ್ಯಕ್ರಮವೂ ಸಾಯಿಬಾಬಾದಾಗ್ಬೋದು, ಶಿರ್ಡಿ ಸಾಯಿಬಾಬಾದಾಗ್ಬೋದು, ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲ ಸ್ವಾಮೀಜಿಯ ಆಶೀರ್ವಾದದಿಂದ ಹಾಗೂ ಊರಿನ ಎಲ್ಲ ಜನತೆಗೂ ಇವರ ಆಶೀರ್ವಾದ ಹೆಚ್ಚಿಗೆ ಕೊಡುಗೆ ಇದೆ. ಇಡೀ ನಮ್ಮ ಗ್ರಾಮ ಪಂಚಾಯತಿಗೆ ಕುಡಿಯ ನೀರು ಅಂತ ಒಂದು ಸೇವೆಯನ್ನು ಸಲ್ಲಿಸಿದಂಥ ಸ್ವಾಮೀಜಿಗಳ ಆಶೀರ್ವಾದದಿಂದ ಕುಡಿಯ ನೀರ ಘಟಕ ಎಲ್ಲ ಗ್ರಾಮದಲ್ಲೂ ಸಹ ಸ್ವಾಮೀಜಿಯವರು ಮಾಡಿಕೊಟ್ಟಿದ್ದಾರೆ. ಸಾಕಷ್ಟು ಕೆಲಸ ಆಗಿದೆ ಸ್ವಾಮೀಜಿಯವರ ಆಶೀರ್ವಾದದಿಂದ. ಇವತ್ತು ಅರ್ಜಿಮಟ್ಟಿ ಎಲ್ಲೆಲ್ಲೈತೆ ಅಂತ ಗೊತ್ತಿರಲಿಲ್ಲ, ವರ್ಲ್ಡಲ್ಲೇ ಪ್ರಚಾರ ಆಗಿದೆ. ಈ ಅರ್ಜಿಮಟ್ಟಲ್ಲಿ ಈ ಸ್ಥಾನಕ್ಕೆ ಬರ್ತದೆ ಅಂತ ಒಂದು ಚಿಕ್ಕದಾಗಿ ಆಗಿದ್ದಂಥದ್ದು ಬೃಹತ್ಕಾರವಾಗಿ ಆಗಿದೆ. ಇನ್ನೂ ಸ್ವಾಮೀಜಿಯ ಆಶೀರ್ವಾದದಿಂದ ಇಂಟರ್ನ್ಯಾಷನಲ್ ಲೆವೆಲ್ಗೆ ಇದು ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಾಮೀಜಿಗಳ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಅವ್ರು ಹೇಳ್ದಾಗೆ ಸ್ನೇಹ ಪ್ರೀತಿಯಿಂದ ಗಳಿಸ್ಕೊಂಡು ಹೋಗ್ಬೇಕೇ ಹೊರತು ದ್ವೇಷದಿಂದ ಯಾವುದೂ ಮಾಡಬಾರ್ದು. ಆ ಪಾಲನೆಗಳು ನಾವು ಸಹ ಅವರ ಆಶೀರ್ವಾದದಿಂದ ಕೇಳಿ ಪಡೆದು ಈ ಮಟ್ಟಕ್ಕೆ ಇವತ್ತು ಬಂದಿದ್ದೀವಿ. ಅದೇ ರೀತಿಯೇ ನಾವು ಮುಂದೆ ಹೋಗ್ತೀವಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.